ಹೋಗ್ತಾ ಇದ್ದಾರೆ.
ಈಗ ಯತ್ನಾಳ್ ಅವರು ಇದು ಇವತ್ತು ಈ ಬಾರಿ
ವೈಯಕ್ತಿಕ ಹೇಳಿಕೆಗಳು ಕೊಡ್ತಾರ, ಆ ವೈಯಕ್ತಿಕ ಹೇಳಿಕೆಗಳಿಗೆ ನಾ ಏನು ರಿಯಾಕ್ಷನ್ ಕೊಡ್ತಾರೆ. ಮತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಏನು ವಿದ್ಯಮಾನಗಳು ನಡೆದಾವೆ, ನಮ್ಮ ವರಿಷ್ಠರ ಗಮನಕ್ಕಿದಾವೆ. ಆದಷ್ಟು ಬೇಗನೆ ಎಲ್ಲವನ್ನೂ ಸರಿ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮಗೆ.
ಬಹಳ ದಿವಸ ನಡೀತಾ ಇದೆ ಸರ್, ತಿಕ್ಕಾಟ ಆಗ್ತಾ ಇದೆ, ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತಾ ಇದೆ.
ಇಲ್ಲ, ಬಹಳ ತಡ ಆಯ್ತಲ್ಲ ಸರ್, ಸರಿ ಆಗುತ್ತೆ. ಹಾ.
ಮೂರ್ ಮೂರ್ ನಾಲ್ಕು ನಾಲ್ಕು ಗುಂಪುಗಳು, ಯಾವ ಜೊತೆಗೆ ಏನು ಇದು ಮಾಡ್ಬೇಕು ಅನ್ನೋದು ಕಾರ್ಯಕರ್ತರಿಗೆ ಇದಾಗ್ತಾ ಇದೆ ಸರ್.
ಡೆಫಿನೆಟ್ಲಿ ಒಂದು ರಾಜಕೀಯ ಪಕ್ಷದಲ್ಲಿ ಇದೆಲ್ಲ ಸಹಜವಾದಂಥ ಪ್ರಕ್ರಿಯೆ. ಇದು ಕಾಂಗ್ರೆಸ್ ಪಾರ್ಟಿಗಿರ್ಬೋದು ಅಥವಾ ಬೇರೆ ಪಾರ್ಟಿಗಿರ್ಬೋದು ಎಲ್ಲ. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿ ಇತ್ತೀಚಿನ ವರ್ಷಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಬೆಳವಣಿಗೆ ಆಗಿದೆ. ಲಕ್ಷಾಂತರ ಕಾರ್ಯಕರ್ತರು ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಒಂದು ರಾಜಕೀಯ ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಮತ್ತೊಂದು ಇವೆಲ್ಲ ಸಹಜವಾದಂಥದ್ದು. ಆದ್ರೆ ಅದಕ್ಕೆಲ್ಲವೂ ಇತಿಶ್ರೀ ಹಾಡುವಂತ ಕೆಲಸ ನಮ್ಮ ವರಿಷ್ಠರು ಮಾಡ್ತಾರೆ.
ಈಗ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.